ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಘಟಕ ರಿ ಬೆಂಗಳೂರು ಹಾಗೂ ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ನಮ್ಮನ್ನು ಇಲ್ಲಿ ಬಾಗಲಕೋಟೆ ಜಿಲ್ಲಾಕ ಮುಖಂಡರಂತೇಳಿ ರಾಜ್ಯದ ಇದ್ರೊಳಗೆ ಹಾಕ್ಕೊಂಡಾರ. ಇದು ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟ ರೀ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ರೀ ರಾಜ್ಯ ಪ್ರಧಾನ ಕಚೇರಿ ರೀ ರುದ್ರೇಶ್ವರ ಸ್ವಾಮಿ ದೇವಸ್ಥಾನ, ಬಣಯ್ಯ ರಸ್ತೆ, ಕೆ ಆರ್ ಮುತ್ತಣ್ಣ, ಮೈಸೂರು. ವಿಶ್ವ ರೈತ ದಿನಾಚರಣೆ ಅಂಗವಾಗಿ ಮೈಸೂರು ನಗರದಲ್ಲಿ ಬೃಹತ್ ರೈತ ಜಾಥಾ ಹಾಗೂ ಹಿರಿಯ ರೈತ ಹೋರಾಟಗಾರರಿಗೆ ಸನ್ಮಾನ ಆಹ್ವಾನ ಪತ್ರಿಕೆ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಸಮ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಸ್ಥಳ ಟೌನ್ ಹಾಲ್, ದೊಡ್ಡ ಗಡಿಯಾರದ ಎದುರು, ಮೈಸೂರು. ಅದಕ್ಕೆ ಇಲ್ಲೇ ನಮ್ಮ ಬಾಗಲಕೋಟೆ ಜಿಲ್ಲಾದೊಳಗೆ ಎಲ್ಲ ಶಾಸಕರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ಕೃಷಿ ಇಲಾಖೆ ಮತ್ತು ತೋಟಗಾರಿಕಾ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದೊಳಗೆ ಆಹ್ವಾನ ಕೋರ್ತೀನಿ ಈ ಇದ್ರೊಳಗೆ. ಅದಕ್ಕೆ ಎಲ್ಲರೂ ಏನು ನಾಳೆ ಇಪ್ಪತ್ತ್ಮೂರನೇ ತಾರೀಕು ಮೈಸೂರಿಗೆ ಮೈಸೂರು ಚಲೋ ಅನ್ನುವಂಥ ಇದನ್ನು ಈ ಹುನಗುಂದ ಮತಕ್ಷೇತ್ರದ ಶಾಸಕರಾದಂಥ ವಿಜಯಾನಂದಪ್ಪ ಎಸ್ ಕಾಶಪ್ಪನವರು, ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಧರ್ಮದ ಕರ್ನಾಟಕ ಸರ್ಕಾರ, ಇವರು ನಮಗೆ ಬಸ್ಸಿನ ಪ್ರಯಾಣದ ಸೇವೆಯನ್ನು ಅವರು ಇಲ್ಲೇ ನಮಗೆ ಈ ಇದಕ್ಕೆ ಕೊಟ್ಟಾರ ಅಂತ ನಾನು ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಎಲ್ಲ ಈ ಇಳಕಲ್ ತಾಲೂಕು ಹಾಗೂ ಹುನಗುಂದ ತಾಲೂಕಿನ ರೈತ ಬಾಂಧವರು, ಬಾಗಲಕೋಟೆ ಜಿಲ್ಲಾ ರೈತ ಬಾಂಧವರು ಎಲ್ಲರೂ ಕೂಡಿಕ್ಯಾಟ ನೀವು ಈ ಇದ್ರೊಳಗೆ ರೈತ ಒಕ್ಕೂಟದೊಳಗೆ ಪಾಲ್ಗೊಳ್ರಿ. ಈ ಘನತೆವೆತ್ತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಸಿದ್ದರಾಮಯ್ಯನವರು ಅವರ ಉದ್ಘಾಟನೆ ಇರೋದ್ರಿಂದ ಎಲ್ಲ ರೈತ ಬೇಡಿಕೆಗಳನ್ನು ಈಡೇರಿಸ್ತಾರಂತ ಈ ಸಂದರ್ಭದೊಳಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಈ ನಮ್ಮ ಇಳಕಲ್ ತಾಲೂಕಿನ ಅಧ್ಯಕ್ಷರಾದಂಥ ಅಮರೇಶ್ ಸಣ್ಣಲಿಂಗಪ್ಪನವರು ಇಲ್ಲಿ ಬಂದಾರ. ಈಗ ಅವರು ಒಂದು ಇದು ಮುಖಾಂತರದೊಳಗೆ ಇವತ್ತು ಒಂದು ಸುದ್ದಿಗೋಷ್ಠಿ ಆಗತೈತಿ ಈ ಇಳಕಲ್ ತಾಲೂಕಿನೊಳಗಂತ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಗೌರವ ಅಧ್ಯಕ್ಷರಾದಂಥ ವೀರನಗೌಡ ಪಾಟೀಲ್ ಅವರು ಕೂಡ ಇಲ್ಲಿ ಈ ಸಂದರ್ಭದೊಳಗೆ ಬಂದಾರ. ಅದೇ ಥರ ನಮ್ಮ ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿಗಳು ಸುರೇಶ್ ಕುಂಬಾರ್ ಅವರು ಮತ್ತು ಇಳಕಲ್ ತಾಲೂಕಾ ಗೌರವಾಧ್ಯಕ್ಷರು ಐನಗೌಡರು ಮತ್ತು ನಮ್ಮ ಹುನಗುಂದ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಕುಂಬಾರ್ ಅವರು ಕೂಡ ಈ ಇಲ್ಲಿ ಅದರಂತ ಈ ಸಂದರ್ಭ ಹೇಳುತ್ತಾ, ಎಲ್ಲ ನನ್ನ ಬಾಗಲಕೋಟೆ ಜಿಲ್ಲೆಯ ರೈತ ಬಾಂಧವರು ಈ ಇದಕ್ಕೆ ಪಾಲ್ಗೊಳ್ರಿ ಅಂತ ಹೇಳುತ್ತಾ, ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು ನಾಗರಾಜ್ ಹೂಗಾರ್.
ಸರ್, ನಾ ಹೇಳಿ ಹಾಂ ಹೇಳಿ.
ಇಲ್ಲಿ ಇಷ್ಟ ತಡ್ರಿ.
ಅಖಿಲ ಭಾರತದ ಭಾರತ ರೈತರ ಸಂಘ ಇಳಕಲ್ ಅಧ್ಯಕ್ಷನಾಗಿ ನಾನು ರೈತರ ಎಲ್ಲ ರೈತರು ಮೈಸೂರು ಇಪ್ಪತ್ತ್ಮೂರನೇ ತಾರೀಕಿಗೆ ರೈತರ ಸಂಘದ ಸಮ್ಮೇಳನ ಇರ್ತದೆ. ಎಲ್ಲ ರೈತ ಬಾಂಧವರು ಇಪ್ಪತ್ತ್ಮೂರನೇ ತಾರೀಕಿಗೆ ಎಲ್ಲರೂ ಬರಬೇಕಾಗಿ ವಿನಂತಿ ಅಂತ ಹೇಳಿ ಬಯಸುತ್ತೇನೆ.